ಈಗ ಮಾನ್ಯ ಪ್ರತಿಪಕ್ಷ ನಾಯಕರು, ಮುಖ್ಯಮಂತ್ರಿಗಳು, ಏನೇ ಸಚಿವ ನಾವೆಲ್ಲ ಕೂಡ ಚರ್ಚೆ ಮಾಡಿದ್ದೇವೆ. ಇವತ್ತು ಬಹಳಷ್ಟು ಸದಸ್ಯರು ಇವತ್ತು ಶೂನ್ಯ ವೇಳೆಯಲ್ಲಿ ಚರ್ಚೆ ಮಾಡಲಿಕ್ಕಿತ್ತು, ಬಜೆಟ್ನಲ್ಲಿ ಚರ್ಚೆ ಮಾಡಲಿಕ್ಕಿದೆ, ಕೆ ಪಿ ಎಸ್ ಸಿ ಉತ್ತರ ಬರಲಿಕ್ಕಿದೆ, ರಾಜ್ಯಪಾಲ ವಂದನ ಭಾಷ ವಂದನಾ ನಿರ್ಣಯಕ್ಕೆ ಸಂಬಂಧಪಟ್ಟ ಕೂಡ ಇವತ್ತು ಉತ್ತರ ಬರಲಿಕ್ಕಿದೆ. ಅದಲ್ಲದೆ ಇನ್ನು ಎರಡು ದಿವಸ ಬರೀ ನೂತನ ಶಾಸಕರಿಗೆ ಅಂತ ಅವಕಾಶ ಮಾಡಿಕೊಡುವಂತೆಲ್ಲ ಯೋಚನೆ ಇತ್ತು. ಈ ಒಂದು ಕಾರಣದಿಂದಾಗಿ ಇವತ್ತು ಡೆಡ್ಲಾಕ್ ಆಗಿರುವುದು ಸರಿಯಲ್ಲ. ಆದ ಕಾರಣ ದೊಡ್ಡ ಮಟ್ಟದ ಆ ಒಂದು ಆಲೋಚನೆ ಮಾಡಿಕೊಂಡು ಈ ಒಂದು ವಿಷಯಕ್ಕೆ ಬೇಕಾಗಿ ತಾವು ಇವತ್ತು ದ ಧರಣಿ ಕೂತ್ಕೊಳ್ಳದೆ ಅದನ್ನು ಹೊರಗಡೆ ಸರ್ಕಾರ ಜೊತೆ ಕೂತ್ಕೊಂಡು ಹೊರಗಡೆ ಅದನ್ನು ತಾವು ಪ್ರತಿಪಕ್ಷ ನಾಯಕರು, ಮುಖ್ಯಮಂತ್ರಿಗಳು, ಇನ್ನಿತರ ಮಂತ್ರಿಗಳು ಕೂತ್ಕೊಂಡು ಚರ್ಚೆ ಮಾಡಿ ಅದಕ್ಕೆ ತಮ್ಮ ಒಂದು ಪರಿಹಾರ ಕಾಣಬೇಕು. ಮತ್ತು ತಾವೆಲ್ಲ ಈಗ ತಮ್ಮ ತಮ್ಮ ಆಸನಕ್ಕೆ ಹೋಗಿ ಬಹುಶಃ ನಮ್ಮ ಗಮನ ಸೆಳೆಯುವ ಸೂಚನೆ ಬಹಳಷ್ಟು ಯಾರು ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಯಾರು ಸದಸ್ಯರು ಇದ್ದಾರೆ.
ಅಲ್ಲ ಅಧ್ಯಕ್ಷರೇ, ನಮ್ಗೆ ನಮ್ಗೆ ಸದನ ನಡಿಬೇಕು, ಸದನ ನಡಿಬೇಕು. ಅದರಲ್ಲೂ ಬಡ್ಜೆಟ್ ಸದನ, ಬಡ್ಜೆಟ್ ಸದನ ನಾವು ಬಡ್ಜೆಟ್ ಅನ್ನ ವಿರೋಧ ಪಕ್ಷನೂ ಸಹಮತ ಮಾಡಿ ಬಡ್ಜೆಟ್ ಅನ್ನ ಅಪ್ರೂವ್ ಮಾಡ್ಕೊಡ್ಬೇಕು. ಇವೆಲ್ಲನೂ ಕೂಡ ನಮ್ಮ ಗಮನದಲ್ಲಿದೆ. ಆ ದೃಷ್ಟಿಯಿಂದನೇ ನಾವು ಸರ್ಕಾರ ನಾವು ಏನೇನ್ ಬೇಕೋ ಅದಕ್ಕೆ ಬೆಂಡಾದ್ರಿ ನಾವು. ದಯವಿಟ್ಟು ಅವ್ರನ್ನ ಯಾರ್ಯಾರನ್ನ ಅಧ್ಯಕ್ಷರು ಮಾಡಿದ್ದೀರಾ ಅವ್ರನ್ನ ಉಪಾಧ್ಯಕ್ಷರು ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ. ಎರಡೆರಡು ಪ್ಯಾರಲ್ ಪ್ಯಾರಲಲ್ ಆಗಿ ಸಮಾಜಕ್ಕೆ ಒಂದು ರೀತಿ ಕಾನ್ಸ್ ಅಂದ್ರೆ ಪ್ರಜಾಪ್ರಭುತ್ವಕ್ಕೆ ಒಬ್ಬ ಎಂ ಎಲ್ ಎ ಎಲೆಕ್ಟ್ ಆಗಿರೋ ಎಂ ಎಲ್ ಎಗಳಿಗೆ ಅಗೌರವ ಮಾಡಬೇಡಿ. ಸರ್ಕಾರದ ದುಡ್ಡೇನಿದೆ, ಅಲ್ಲಲ್ಲ ಸರ್ಕಾರದ ದುಡ್ಡು ಇದು, ಟ್ಯಾಕ್ಸ್ ಪೇಯರ್ಸ್ ಹಣ.
ಅದೇ ನೋಡಿ, ನಿಮ್ ಅದೇ ಈಗ ನಿಮ್ಮ ವಿಚಾರಣೆಯಲ್ಲಿ ಸರ್ಕಾರಕ್ಕೆ ತಾವು ತಿಳಿಸಿದ್ದೀರಿ, ಅವ್ರಿಗೆ ಅದನ್ನು ತೀರ್ಮಾನ ಮತ್ತೆ ತೆಕ್ಕೊಳ್ತಾರೆ.
ಟ್ಯಾಕ್ಸ್ ಪೇಯರ್ಸ್ ಹಣನ ನೀವು ಕಾಂಗ್ರೆಸ್ ಕಾರ್ಯಕರ್ತರು ಕೊಟ್ರೆ ಅದ ಅದ್ರದ್ದು ಏನ್ ಅರ್ಥ ಆಗ್ತೈತೆ?
ಇವತ್ತೇ ಆಗ್ಬೇಕು, ಈಗಲೇ ಆಗ್ಬೇಕಂತ ಹೇಳಿದ್ರೆ ಆಗ್ತದಾ?
ಅಷ್ಟೆಲ್ಲ ಮಾಡಿ ಅದೆಲ್ಲ ಮಾಡಿ ಅದೆಲ್ಲ ಆದ್ಮೇಲೂ ಕೂಡ ನೀವು ಎಲ್ಲ ಬಿಲ್, ಇವಾಗ ನಾವು ಸದನದಲ್ಲಿ ಬಿಲ್ ಪಾಸ್ ಮಾಡ್ಕೊಡ್ಬೇಕು, ಫೈನಾನ್ಸ್ ಬಿಲ್ಲು, ಅದರಲ್ಲಿ ಇವರು ದುಡ್ಡನ್ನ ಹಾಕೊಂಡಿದ್ದಾರೆ, ಅರವತ್ತು ಕೋಟಿ ಎಪ್ಪತ್ತು ಕೋಟಿ ಹಾಕೊಂಡಿದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ.
ಈಗ ನಮ್ಗೆ ಸದನ ನಡೆಸ್ಬೇಕಲ್ಲ. ಹೌದು,
ಹೆಂಗ್ ಪಾಸ್ ಮಾಡ್ತೀರಾ?
ಅದು ಅದೇ ಅದು ಬಜೆಟ್ ಚರ್ಚೆ ಮಾಡಿ ಚರ್ಚೆ ಮಾಡ್ಬೋದಲ್ಲ, ವಿಚಾರ ಕೂಡ ಬಜೆಟ್ ನ ಚರ್ಚೆ ಮಾಡ್ಬೋದಲ್ಲ.
ಅಲ್ಲಲ್ಲ ಚರ್ಚೆ ಅಲ್ಲಲ್ಲ ಈಗ ಅದರಿಂದ ನೋಡಿ, ಇಲ್ಲಿ ಸರ್ಕಾರದ ಹಣ ದುರುಪಯೋಗ ಆಗ್ಬಾರ್ದು, ಸರ್ಕಾರದ ಹಣ.
ಈ ಒಂದು ಕಾರಣದಿಂದಾಗಿ ಎಲ್ಲ ಈ ಶಾಸಕರ ಕಾಲಿಂಗ್ ಅಟೆನ್ಷನ್, ಪ್ರಶ್ನೋತ್ತರ, ಶೂನ್ಯ ವೇಳೆ, ನೂತನ ಸದಸ್ಯರ ಚರ್ಚೆಗಳು ಎಲ್ಲ ಕೂಡ ಬಾಕಿ ಆಗ್ತದೆ ಇದು ಒಂದು ವಿಚಾರದಿಂದಾಗಿ.
ಆ ಈಗ
ನಿಮ್ಗೆ ಈಗ ಇಡೀ ರಾಜ್ಯದ ಜನಸಾಮಾನ್ಯ ಬಗ್ಗೆ ಚರ್ಚೆ ಮಾಡೋದು ಮುಖ್ಯವೋ ಅಥವಾ ಇದು ಮುಖ್ಯವೋ ಅಂತ ತಾವು ಆಲೋಚನೆ ಮಾಡಬೇಕು ಅಲ್ವಾ?
ಅಲ್ಲಲ್ಲ ನಾವು ನೋಡಿ, ಆಶ್ರಯ
ಇಡೀ ಜನಸಾಮಾನ್ಯ ಸಮಸ್ಯೆ ಮುಖ್ಯ ಅಲ್ವಾ? ಅದರ ಬಗ್ಗೆ ಚರ್ಚೆ ಮಾಡ್ಬೇಕಲ್ಲ. ಇದು ಯಾವಾಗಲೂ ಮಾಡ್ಬೋದಲ್ಲ.
ಸರ್ ಅಧ್ಯಕ್ಷರೇ, ನೀವು ಆಶ್ರಯ ಸಮಿತಿನೂ ರದ್ದು ಮಾಡ್ಬಿಡಿ, ಲ್ಯಾಂಡ್ಗೆ ಎಲ್ಲ ರದ್ದು ಮಾಡ್ಬಿಡಿ, ಎಲ್ಲ ಮಾಡ್ಬಿಡಿ.
ಆಗ ನೀವು ಹೇಳಲ್ಲ, ನೀವು ಮತ್ತೆ ನಾನ ನಮ್ಗೇನಿದೆ, ನೀವು ನೀವು ಸರಿಯಾದ ನಮ್ದೇನು ಸಮಸ್ಯೆ ಇಲ್ಲ.
ಇನ್ಯಾಕೆ ಅದನ್ನ ಯಾಕೆ ಇಟ್ಕೊಂಡಿದ್ದೀರಾ? ಹಾ, ಏನ್ ಬೇಕೋ ರದ್ದು ಮಾಡ್ಬಿಡಿ.
ನನಗೆ ಈ ಬಜೆಟ್ ಸದಾ ಮುಂದುವರಿಸ್ಕೊಂಡು ಹೋಗೋ ಕೆಲಸ.
ಆ ನಾವು ಬಂದು ಅಸೆಂಬ್ಲಿಗೆ ಬಂದು ಅಸೆಂಬ್ಲಿಗೆ ತಿಂಡಿ ಕಾಫಿ ಕೊಡಿಸ್ತೀರಾ?
ಈ ಏನ್ ಮಾಡುದು ನಾವು?
ಸರ್ಕಾರದ ತೆರಿಗೆ ಹಣ ಕಾಂಗ್ರೆಸ್ ಲೂಟಿ ಮಾಡ್ತಾ ಇದ್ದಾರೆ,
ಈಗ ಎಲ್ಲ ಮೈಕ್ ಫೋನ್ ಹಾಕಿ.
ಸನ್ಮಾನ್ಯ
ದ್ರೋಹ ಬಗಿತಾ ಇದ್ದಾರೆ, ಕಳ್ತನ ಮಾಡ್ತಾ ಇದ್ದಾರೆ,
ಗಮನ ಸೆಳೆಯುವ ಸೂಚನೆ.
ದಯಮಾಡಿ ಶಾಸಕರ ಅಧಿಕಾರನ
ಕಳ್ಳರ ರೀತಿ ಕಳ್ಳರು, ದರೋಡೆ ದರೋಡೆ,
C K Ramamurthy,
ಮೊಟಕುಗೊಳಿಸಬೇಡಿ.
ಈ ಒಂದು ದರೋಡೆ ಇದು.
ದಯಮಾಡಿ ತಾವು ನೆರವಿಗೆ ಬರಬೇಕು
ಈ ದರೋಡೆ ಮಾಡಿ
C K
ಸನ್ಮಾನ್ಯ
ಸರ್ಕಾರದ
Ramamurthy.
ಅಧ್ಯಕ್ಷರು.
ಖಜಾನೆ ದುಡ್ಡನ್ನ
ಇವತ್ತು ಶಾಸಕರ
Sunil,
ಕಾಂಗ್ರೆಸ್
ಅಧಿಕಾರನ
ಕರಾವಳಿ ಬಗ್ಗೆ ಚರ್ಚೆ
ಕಾರ್ಯಕರ್ತರಿಗೆ ಕೊಡ್ತಾ ಇದ್ದೀರಾ.
ಮೊಟಕುಗೊಳಿಸಲಿಕ್ಕೆ
ಮಾಡುದಿಲ್ವಾ?
ಈ
ಸರ್ಕಾರಕ್ಕೆ
ಈಗ
ದರೋಡೆ
ಬಿಡಬೇಡಿ.
ಕರಾವಳಿ ಬಗ್ಗೆ ಸಮಸ್ಯೆ ಇಂಪಾರ್ಟೆಂಟ್, ಇದು ಇಂಪಾರ್ಟೆಂಟ್.
ತಡಿಬೇಕು, ಈ ದರೋಡೆ ಆಗ್ಬಾರ್ದು.
ಈಗ ಕರಾವಳಿಗೆ ಏನಾಗ್ಲಿಲ್ಲ, ಆಗ್ಬೇಕು ಬೇಕಂತ ಹೇಳ್ಕೊಂಡು ಈಗ ಇಲ್ಲಿ ಬಂದು ಕೂತ್ಕೊಂಡ್ರೆ ನಾವೇನ್ ಮಾಡೋದು ಈಗ?
ಸರ್ಕಾರದ ಹಣ ಡೆವಲಪ್ಮೆಂಟ್ಗೆ ಹೋಗ್ಬೇಕು, ಅಭಿವೃದ್ಧಿಗೆ ಆಗ್ಬೇಕು.
ಇವತ್ತು ನೀವು ಇದ್ಕೊಂಡು ಸರ್ಕಾರನ ದಯಮಾಡಿ ಸರ್ಕಾರ
ಹಾ
C K Ramamurthy, V Sunil Kumar,
ಇಲ್ಲ. ಸರ್ಕಾರನ
ನೋಡಿ,
S R Vishwanath,
ಎಚ್ಚರಿಸಿ ದಯ ತಾವು ಇವತ್ತು
ನೀವು ಈ ತರ ಸದನ ನಡ್ಸ್ಕೊಂಡು
A Manju,
ಏನ್ ಇವತ್ತು ಈ ಒಂದು
ಹೋದ್ರೆ ಏ ಏನ್ ಬೆಲೆ ಬರ್ತದೆ ಸದನಕ್ಕೆ?
V Rami V Ravikumar,
ಅಧ್ಯಕ್ಷರೇ,
Munirathna, Anand, Arvind Chandrakant Bellad, cement Manju,
ಸದನನ
ಈಗ
ಸದ
J Srinivas,
ಅಧ್ಯಕ್ಷರೇ,
ಸದನನ
J Srinivas,
ಶಾಸಕರ ಅಧಿಕಾರನ ಮೊಟಕು ಮಾಡಕ್ ಬಿಡಬೇಡಿ, ತಾವು ನೆರವಿಗೆ ಬರಬೇಕು ಅಧ್ಯಕ್ಷರೇ.
Samruddhi V Manjunath,
ಇವತ್ತು ಶಾಸಕರ ಅಧಿಕಾರನ ಮೊಟಕು ಮಾಡಿ ಇದನ್ನ ರಾಜಕೀಯವಾಗಿ ಬಳಸ್ಕೊಂತ ಇರ್ತಕ್ಕಂಥದ್ದು ತಪ್ಪು, ಸರಿಯಾದ ನಿರ್ಧಾರ ಅಲ್ಲ.
Katakathonda Vittal Dhondiba, ಮಾನ್ಯ ಸಚಿವರು
ಆದ್ರಿಂದ ಇದನ್ನ ತಾವು ನೆರವಿಗೆ ಬಂದು ಶಾಸಕರಿಗೆ ಗೌರವ ಉಳಿಸ್ತಕ್ಕಂಥ ಕೆಲಸ ಸಭಾಧ್ಯಕ್ಷರು
ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು
ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಸರ್ಕಾರದ ಹಣ ಜನಗಳಿಗೆ ಸೇರ್ಬೇಕು, ಕಾಂಗ್ರೆಸ್ಗೆ ಜೋಬಿಗೆ ಹೋಗ್ಬಾರ್ದು.
ನಮ್ಮ ಕುಡಿಯುವ ನೀರಿನ ಬಗ್ಗೆ ಮಾತನಾಡಬೇಕಾಗಿದೆ. ಅದು ಭೀಮಾ ನದಿಯ ಬಗ್ಗೆ.
ಕಾಂಗ್ರೆಸ್ಸಿನ ಜೋಬಿಗೆ ಹೋಗ್ತೈತೆ, ಅದಕ್ಕೆ ವಿರೋಧ ನಾವು.
ಮಾನ್ಯ ಉಪಮುಖ್ಯಮಂತ್ರಿಗಳು
ಮಾನ್ಯ ಅಧ್ಯಕ್ಷರೇ,
ಹಾ,
ಗಮನ ಸೆಳೆಯುವ ಸೂಚನೆ.
ಕೊಡಪ್ಪ.
ಮಾನ್ಯ ಅಧ್ಯಕ್ಷರೇ,
ಸುರೇಶ್ ಗೌಡ ಏನೋ ಬರ್ದಿದ್ದಲ್ಲಪ್ಪ ಎಲ್ಲೋ. ಅಲ್ಲ, ಅದು ಇದು ಬರ ಲಿಸ್ಟು ಭಾಷಣ ಅಂತ.
ಹನ್ನೊಂದು ವಿಠಲ್ ಧೋಂಡಿಬಾ ಅವರು,
ಹಾ,
ವಿಠಲ್ ಧೋಂಡಿಬಾ,
ಮಾನ್ಯ ಅಧ್ಯಕ್ಷರೇ, ಗಮನ ಸೆಳೆದ.
ಕೇಳಿದ್ದ ಮತ್ತೆ ಪರಿಶೀಲನೆ ಮಾಡ್ತೀನಿ. ಬಾ ಹೇಳು.
ಎಚ್ ಡಿ ರೇವಣ್ಣ, ಕ್ಲಾರಿಫಿಕೇಶನ್
ಇದು ಕರ್ನಾಟಕದ ಇತಿಹಾಸದಲ್ಲಿ ದೊಡ್ಡ ಹಗರಣ, ದೊಡ್ಡ ಹಗರಣ.
ಮಾನ್ಯ ಅಧ್ಯಕ್ಷರೇ, ನಾನು ಭೀಮಾ ನದಿಯ ಬಗ್ಗೆ
ಅರವತ್ತು ಕೋಟಿ ಲೂಟಿ ಮಾಡಿರೋ ದೊಡ್ಡ
ಇವತ್ತು ಭೀಮಾ ನದಿ ಬತ್ತಿ
ಮೈಕ್
ಹಗರಣ.
ಹೋಗಿದೆ.
ಏನದಪ್ಪ, ಮೈಕ್ ಆನ್ ಮಾಡಿ.
ಈ ಹಗರಣದಿಂದ ರಾಜ್ಯದ ಬೊಕ್ಕಸಕ್ಕೆ ಯಾರು ಟ್ಯಾಕ್ಸ್ ಪೇಯರ್ಸ್ ಇದ್ದಾರೆ ಅವ್ರಿಗೆ ಅನ್ಯಾಯ ಆಗ್ತಾ ಇದೆ.
ಆನಿದೆ.
ಸ್ಪೀಕರ್ ಅವರ ಕ್ಷೇತ್ರದಲ್ಲೂ
ಈಗ ಹಣದುಬ್ಬರ ಜಾಸ್ತಿ ಆಗಿದೆ,
ಸನ್ಮಾನ್ಯ ಅಧ್ಯಕ್ಷರೇ,
ಅವರ ಅಧಿಕಾರ ಮೊಟಕು
ಹಣದ ಉಬ್ಬರ ಜಾಸ್ತಿ ಆಗಿದೆ, ಬೆಲೆ ಏರಿಕೆ ಜಾಸ್ತಿ ಆಗಿದೆ.
ದಯಮಾಡಿ ಕುಡಿಯುವ ನೀರು ಏ ಯಾ
ನಮ್ಮ ಮೇಲೆಲ್ಲ ಹಾಲಿನ ಮೇಲೆ ತೆರಿಗೆ ಹಾಕಿದ್ರಿ, ಅದರಲ್ಲಿ ಹಾಲಲ್ಲಿ ಬಂದು ದುಡ್ಡನ್ನ ತಗೊಂಡೋಗಿ ಕಾಂಗ್ರೆಸ್ ಕಾರ್ಯಕರ್ತರು ಕೊಡ್ತಾ ಇದ್ದೀರಾ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಕುಡಿಯುವ ನೀರು ನನ್ನ ಕ್ಷೇತ್ರದಲ್ಲಿ ಬಹಳ ಕೊರತೆ ಇದೆ.
ಪೆಟ್ರೋಲ್ ಮೇಲೆ ತೆರಿಗೆ ಹಾಕಿದ್ರಿ, ಪೆಟ್ರೋಲ್ ದುಡ್ಡು ತಗೊಂಡು ಅವ್ರು ಕೊಡ್ತಾ ಇದ್ದೀರಾ.
ಕುಡಿಯುವ ನೀರಿನ ಸಂಬಂಧ ನಾವು ಭೀಮಾ ನದಿಯನ್ನ ಈಗಾಗಲೇ ಬತ್ತಿ ಹೋಗಿದೆ.
ಸಂಬಳ ಅಲ್ಲ ಅದು, ಗೌರವಧನ ಅಂತ ಕೇಳಿದೆ, ಗೌರವ ಅಂತೆ.
ಅದಕ್ಕಾಗಿ ಇವತ್ತು ಭೀಮಾ ನದಿಯ ಬಗ್ಗೆ ಸಂಪೂರ್ಣ ಮಾತನಾಡಬೇಕಾಗಿದೆ.
ಲೂಟಿ ಹೊಡೆದಿದ್ದು ಗೌರವ.
ಆದ್ರೆ
ಇಡೀ ಕೆಲಸ ಮಾಡುವ ಅಂಗನವಾಡಿ ಮೂರ್ ಸಾವಿರ.
ನೀವು ಅಂಗನವಾಡಿಯವರಿಗೆ ಐನೂರು ರೂಪಾಯಿ
ಅಧ್ಯಕ್ಷರೇ,
ಕರ್ನಾಟಕ ರಾಜ್ಯದ
ಜಾಸ್ತಿ ಮಾಡ್ತೀರಾ, ಅಲ್ಲಿ ಬಾಡಿಗೆ ಅಧಿಕ ಅಧ್ಯಕ್ಷಗಳು ಮಾಡಿ ಅವ್ರಿಗೆ ಇಪ್ಪತ್ತೈದು ಸಾವಿರ ಕೊಡ್ತೀರಾ.
ಬಿಜಾಪುರ ಜಿಲ್ಲೆ ನಾಗಠಾಣ ವಿಧಾನಸಭಾ ಕ್ಷೇತ್ರಕ್ಕೆ ಏನು ಹಿಂದುಳಿದ ವರ್ಗದ ಪ್ರದೇಶದ ಬೇಸಿಗೆ ಸೀಸನ್
ಉತ್ತರ ಕೊಡ್ತಾರೆ.
ದಯಮಾಡಿ ಅಲ್ಲಿ ಬಿಸಿಲಲ್ಲಿ ಅಲಿತಾ ಇದ್ದಾರೆ ಆಶಾ ಕಾರ್ಯಕರ್ತರು, ಅಂಗನವಾಡಿಯವರು ಎಲ್ಲ ಸರ್ಕಾರಿ ಕೆಲಸ ಮಾಡ್ತಾರೆ.
ನೀರು ಬೇಕು ಬೇಕು ಅಂತ ಕೇಳಿದ್ದಾರೆ. ಸುಮಾರು ಹದಿನೈದು ಟಿ ಎಂ ಸಿ ನೀರನ್ನ ಆದೇಶ ಹೊರಡಿಸಿ ಅಂತ ಏನು ಅವರು ಪ್ರಸ್ತಾವನೆ ಮಾಡಿದ್ದಾರೆ.
ಅವ್ರಿಗೆ ಕೊಡಕ್ಕೆ ನಿಮ್ಗೆ ದುಡ್ಡಿಲ್ಲ, ನಿಮಗೆ ನಾಚಿಕೆ ಆಗಲ್ವಾ?
ಸೊ ಮಹಾರಾಷ್ಟ್ರ ಸರ್ಕಾರದ ಮೇಲೆ ಒತ್ತಡ ತರಬೇಕು ಅಂತ ಕೂಡ ಏನು ಹೇಳಿದ್ದಾರೆ. ಇದ್ರ ಬಗ್ಗೆ ನಾವು ಪಕ್ಕದ ರಾಜ್ಯದವ್ರ ಹತ್ರ ಚರ್ಚೆ ಮಾಡಿಬಿಟ್ಟು ಪಕ್ಕದ ರಾಜ್ಯದವ್ರ ಹತ್ರ ನಾವು ಚರ್ಚೆ ಮಾಡಿಬಿಟ್ಟು ಕೂಡಲೇ ಒಂದು ಇದನ್ನ ರಿಕ್ವೆಸ್ಟ್ ಅಂತೂ ಮಾಡ್ತೀವಿ.
ನೀವು ಯಂಗ್ಸ್ಟರ್ಸ್ ಬಂದ್ರೆ ಶಕ್ತಿ ಬರ್ತದೆ ಬಿಟ್ರಲ್ಲ, ನೀವು ಬರ್ರ ಒಳಕ್ಕೆ ಬರಲ್ಲ.
ಯಾಕಂದ್ರೆ ಅವರು ನಮ್ಗೆ ನೀರನ್ನ ಬಿಡಬೇಕಾಗಿದೆ. ಅವ್ರ ಹತ್ರ ಚರ್ಚೆ ಮಾಡಿಬಿಟ್ಟು ನಿಮ್ಗೆ ಯಾವ ರೀತಿ ಸಹಾಯ ಮಾಡ್ಲಿಕ್ಕೆ ಸಾಧ್ಯನೋ ಅದನ್ನ ಮಾಡ್ತೀವಿ.
S D Revanna,
guarantee ವಿರೋಧಿ ಬಿಜೆಪಿಗೆ,
U B Banakar, ಸ್ವಲ್ಪ ಜೋರಾಗಿ ಮಾಡ್ಲಿ.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ,
ಸನ್ಮಾನ್ಯ ಸಭಾಧ್ಯಕ್ಷರೇ, ವಸತಿ ಯೋಜನೆ ವಿವಿಧ ಫಲಾನುಭವಿಗಳ ಎರಡ್ ಸಾವಿರದ ಇಪ್ಪತ್ತೊಂದನೇ ಸಾಲಿನಲ್ಲಿ ಹಿರೇಕೆರೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬಸವ ವಸತಿ
ನಾಲ್ಕು
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ,
ಯೋಜನೆ, ಬಿ ಆರ್ ಅಂಬೇಡ್ಕರ್ ವಸತಿ ಯೋಜನೆ ಅಡಿಯಲ್ಲಿ ಆಯ್ಕೆಯಾದ ಫಲಾನುಭವಿಗಳು ಎಂಬತ್ತೈದು
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ
ಲೂಟಿ ಲೂಟಿ
ಮನೆಗಳು ಬ್ಲಾಕ್ ಆಗಿದ್ದು ಅವುಗಳನ್ನು ಒಂದು ತಿಂಗಳ ಕೊಟ್ಟು ಅನ್ಬ್ಲಾಕ್ ಮಾಡುವ ಹಾಗೂ ನಿಗಮದಲ್ಲಿ ನಾಟ್ ಓಕೆಯಾದ ಪ್ರಕರಣಗಳು ಬಾಕಿ ಇದ್ದು ಅವುಗಳನ್ನು ಓಕೆ
ಲೂಟಿ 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 ಲೂಟಿ
ಕಾರ್ಯಕರ್ತರಿಗೆ ಕೊಡಕ್ಕೆ
ಮಾಡುವ ಕುರಿತು ಹಾಗೂ ಪಿಎಂಜೆವೈ ಗ್ರಾಮೀಣ ಯೋಜನೆಯಲ್ಲಿ ಎರಡ್ ಸಾವಿರದ ಹದಿನಾರು ಹದಿನೇಳರಿಂದ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರವರೆಗೆ ಕೆಲವು ಪ್ರಕರಣಗಳಲ್ಲಿ ಆನ್ಲೈನ್ ಪೇಮೆಂಟ್ ಆಗಿರುತ್ತದೆ ಎಂದು
ಕಳ್ಳರ ಕಳ್ಳ ಕಾಂಗ್ರೆಸ್ ಕಳ್ಳರು,
ಕೊಂಡ್ರೆ ಕೂತ್ಕೊಳ್ಳಿ,
ತೋರಿಸುತ್ತದೆ, ಆದರೆ ಫಲಾನುಭವಿ ಖಾತೆಗೆ ಹಣ ಜಮಾ ಆಗಿರುವುದಿಲ್ಲ
ಕೂತ್ಕೊಳ್ಳಿ ಇವಾಗ.
ಕಳ್ಳರ ಕಳ್ಳನು ಕಾಂಗ್ರೆಸ್ ಕಳ್ಳರು.
ಹಾಗೂ ಪೇಮೆಂಟ್ ಲಾಗಿನ್ಗೆ ವರ್ಗಾಯಿಸಬೇಕು. ಜಿಪಿಎಸ್ ಮಾಡುವಾಗ ಮಿತಿಯಲ್ಲಿ ಇರುವುದಿಲ್ಲ. ಪ್ರಕರಣವನ್ನು ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರ ಲಾಗಿನ್ಗೆ ವರ್ಗಾಯಿಸಬೇಕು. ಸಕಾಲಕ್ಕೆ ಅನುದಾನ ಬಿಡುಗಡೆಯಾಗಬೇಕು.
ಕೊಂಡ್ರೆ
ಪಿಎಂಎಜಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸರ್ವೆ ಆಗುತ್ತಿದ್ದರು, ಅದರಲ್ಲಿ ಹೊಸದಾಗಿ ಸೇರಿಸುವ ಫಲಾನುಭವಿ ಯೋಜನೆಗೆ ಅವಕಾಶ ಕೊಡುವ ಬಗ್ಗೆ ಮಾನ್ಯ ವಸತಿ ಸಚಿವರ ಗಮನವನ್ನು ಸೆಳೆತಾ ಇದ್ದೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ನೀವು ದಯಮಾಡಿ
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದೇವೆ. ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಡಿನಲ್ಲಿ ಈಗಾಗಲೇ ನಾಲ್ಕು ಸಾವಿರದ ನೂರ ಅರವತ್ತು ಮನೆಗಳನ್ನು ಈಗ ನಿಗದಿಪಡಿಸಲಾಗಿದೆ.
ನಮ್ ನೆರವಿಗೆ ಬರ್ಬೇಕು. ಏನು ಸರ್ಕಾರ ದುರುಪಯೋಗ ಪಡಿಸ್ಕೊತಾ ಇದೆ, ಏನು ಒಂದೊಂದು ಪೈಸನು ಕೂಡ ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಟ್ಯಾಕ್ಸ್ ಮುಖಾಂತರ ಕಲೆಕ್ಟ್ ಆಗಿದ್ದ ಹಣನ ಯಾವುದೋ ಪಕ್ಷದ ಕಾರ್ಯಕರ್ತರಿಗೆ ನೀವು ಸಂಬಳವಾಗಿ ಕೊಡ್ತಕ್ಕಂಥದ್ದು ಎಷ್ಟು ಸರಿ?
ಮಂಜೂರಾತಿ ನೀಡುವ ಪ್ರಕ್ರಿಯೆ ಪ್ರಗತಿಯಲ್ಲಿದೆ ಅಧ್ಯಕ್ಷರೇ. ಅದು ಹೊರತುಪಡಿಸಿ ಬೇರೆ ಬೇರೆ ನಿಗಮಗಳಲ್ಲಿ ಕೂಡ ಏನು ಆ ಪ್ರಕ್ರಿಯೆಗಳು ಪ್ರಾರಂಭ ಮಾಡಬೇಕಾಗಿದೆ.
ಇದನ್ನ ದಯಮಾಡಿ ನೀವು
ಅದು ಮಾನ್ಯ ಸಚಿವರಿಗೆ ತಿಳಿಸ್ಬಿಟ್ಟು ಅವರಿಗೆ ನಿರ್ದಿಷ್ಟವಾದಂತಹ ಉತ್ತರವನ್ನ ಒದಗಿಸ್ಕೊಡ್ತೇನೆ ಅಧ್ಯಕ್ಷ.
ಆ ವರ್ಡ್ ಬರ್ದು ನೀವು ಅದನ್ನ ಹಿಂಪಡಿಬೇಕು.
Okay. Krishna Krishna Nayak, Krishna Nayak, N H Konareddy ಹಾಗೂ ಜಿ ಎಸ್ ಪಾಟೀಲ್.
ಶಾಸಕರ ಅಧಿಕಾರನ
ಕೇಳಿ ಸರ್, ಸರಿ ಇದೆ, ಉತ್ತರ ಕೊಟ್ಟಿದ್ದಾರೆ.
Okay, G S Patil, G S Patil.
ಮಾನ್ಯ ಅಧ್ಯಕ್ಷರೇ, ಒಂಬತ್ತನೇದು ಜಿ ಎಸ್ ಶ್ರೀನಿವಾಸ್.
ಅಲ್ಲಲ್ಲ, ಹದಿನಾರು.
ಕಳ್ಳರ ಕಳ್ಳರು, ಕಾಂಗ್ರೆಸ್ ಕಳ್ಳರು ಅಂತ ಹೇಳ್ರಪ್ಪ, ಕಳ್ಳರ ಕಳ್ಳರು.
ಅಲ್ಲ.
ಜಿ ಎಸ್
ಇವತ್ತು ನಮ್ಮೆಲ್ಲರ
ಅವ್ರು ಡಿಸ್ಟರ್ಬ್ ಮಾಡ್ತಾರೆ ನಿಮ್ಮನ್ನವರು, ಅವ್ರು ಡಿಸ್ಟರ್ಬ್ ಮಾಡ್ತಾರಲ್ಲ.
ಕಳ್ಳರ ಕಳ್ಳರು, ಸರ್ಕಾರಿ ದುಡ್ಡನ್ನ ಕಳ್ಳರು.
G S Patel, BJP A C Srinivas, Sharath Bachegowda
ಸನ್ಮಾನ್ಯ ಸಭಾಧ್ಯಕ್ಷರೇ, ಸರ್ಕಾರ ರಚನೆಯಾದ ರಚನೆಯಾದಾಗಿಂದ
ಜಂಪ್.
ಎಲ್ಲ ಕೂತ್ಕೊಳ್ಳೆ.
ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಅಭಿವೃದ್ಧಿಪಡಿಸಲಾದ ಹಾಗೂ ಕೈಗೊಂಡ ಕಾಮಗಾರಿಗಳ ಯೋಜನೆವಾರ್ ವಿವರ ಹಾಗೂ ಮುಂದಿನ ದಿನಗಳಲ್ಲಿ ತೆಗೆದುಕೊಳ್ಳುವ ಅಭಿವೃದ್ಧಿ ಕಾಮಗಾರಿ ಯೋಜನೆಗಳ ವಿವರ, ಸದರಿ ಯೋಜನೆಗಳಿಗೆ ನಿಗದಿಪಡಿಸಿರುವ, ಬಿಡುಗಡೆ ಮಾಡಿರುವ, ವೆಚ್ಚ ಮಾಡಿರುವ ಬಗ್ಗೆ ಮೊತ್ತದ ಬಗ್ಗೆ ಮಾನ್ಯ ಉಪಮುಖ್ಯಮಂತ್ರಿಗಳ ಗಮನನ ಸೆಳೆಯ ಬಯಸ್ತೇನೆ ಸಭಾಧ್ಯಕ್ಷ.
ಅಂಗನವಾಡಿಯಲ್ಲಿ ಅಡಿಗೆ ಮಾಡೋರ್ಗೆ ಮೂರ್ ಸಾವಿರ, ಅಂಗನವಾಡಿಯಲ್ಲಿ ಅಡಿಗೆ ಮಾಡೋರ್ಗೆ ಮೂರ್ ಸಾವಿರ, ಆಮೇಲೆ ಆ ಇವ್ರಿಗೆ ಇಪ್ಪತ್ತೈದು ಸಾವಿರ, ಕೆಲಸ ಮಾಡದೆ ಕೂತಿರೋರ್ಗೆ ಕಾಂಗ್ರೆಸ್ ಅವ್ರಿಗೆ ಇಪ್ಪತ್ತೈದು ಸಾವಿರ. ಕಾಂಗ್ರೆಸ್ ಚೋರ್ ಕಾಂಗ್ರೆಸ್ ಚೋರ್
ಮಾನ್ಯ ಮಂತ್ರಿಗಳು,
ಗಲಿ ಗಲಿ ಮೇ ಚೋರ್ ಹೈ.
ಮಾನ್ಯ ಮಂತ್ರಿಗಳು
ಹಾ, ನಿಂದು ಬಚ್ಚ ಚಂದ ಮಾಡ್ಕೊಡು.
ಬಲ್ಲೆ ಬಲ್ಲೆ.
ರಂಗನಾಥ್ ಕೂತ್ಕೊಳ್ಳಿ. ಅವರು ಕಾಲಿಂಗ್ ಅಟೆನ್ಷನ್ ಆಗ್ತದೆ. ನೀವು ಬೊಬ್ಬೆ ಹಾಕುದು, ಇವರು ಬೊಬ್ಬೆ ಹಾಕುದು, ಅಲ್ಲಿ ಕೇಳುವ ಪ್ರಶ್ನೆ ಕೇಳುವಂತದ್ದು.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಇವ್ರಿಗೆಲ್ಲ ದುಡ್ಡು ಹೆಚ್ಚು ಮಾಡಿ ಅಂದ್ರೆ ನಿಮ್ ಕೈಲಿ ಆಗ್ತಾ ಇಲ್ಲ. ಬರೀ ಐನೂರು ರೂಪಾಯಿ ಸಾವಿರ ರೂಪಾಯಿ ಮಾಡ್ತೀರಾ.
ಅದಾಗಿ ಅಧ್ಯಕ್ಷರೇ, ಏನು ಶರತ್ ಬಚ್ಚೇಗೌಡರು ಅವರು ಆ ಇಪ್ಪತ್ಮೂರ ಮಾಹೆ ಇದುವರೆಗೂ ಬೆಂಗಳೂರು ನಗರಕ್ಕೆ ಯಾವ್ಯಾವ ಇಲಾಖೆ ಯೋಜನೆಗಳನ್ನ ಮಂಜೂರು ಮಾಡಿ ಜಾರಿಸಿಕೊಳ್ಳುವಂತೆ ನಿಗದಿಪಡಿಸಲಾಗಿದೆ ಅಂತ ಹೇಳಿ ಅವರು ಕೇಳಿದ್ದಾರೆ.
ಇಲ್ಲಿ ಕಾಂಗ್ರೆಸ್ನ ಒಬ್ರು ಸದಸ್ಯರುಗಳಿಗೆ ನೀವು ಇಪ್ಪತ್ತೈದು ಸಾವಿರ ತಿಂಗ್ಳಿಗೆ ಕೊಡ್ತೀರಾ. ವರ್ಷಕ್ಕೆ ವರ್ಷಕ್ಕೆ ಹನ್ನೆರಡು ಕೋಟಿ ರೂಪಾಯಿ ಹನ್ನೆರಡು ಕೋಟಿ ರೂಪಾಯಿ ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ಕೊಡಕ್ಕೆ ನಮ್ಮ ಟ್ಯಾಕ್ಸ್ ದುಡ್ಡು ಬೇಕಾ ನಿಮ್ಗೆ? ನಮ್ ಟ್ಯಾಕ್ಸ್ ದುಡ್ಡು ಬೇಕಾ?
ಇದ್ರ ಬಗ್ಗೆ ನಾನು ಸಂಪೂರ್ಣವಾದಂತಹ ಒಂದು ಪಟ್ಟಿಯನ್ನ ಅವ್ರಿಗೆ ಒದಗಿಸ್ಕೊಡ್ತೇನೆ ಸಭಾಧ್ಯಕ್ಷ.
ದಯಮಾಡಿ ತೆರಿಗೆ ಹಣನ ತಗೊಂಡೋಗಿ ಒಂದು ಪಕ್ಷ ಕಟ್ಟಕ್ಕೆ ಕೊಡ್ತಾ ಇದಿರಲ್ಲ, ಇದು ನಾಚಿಕೆಗೇಡು.
ಯಾಕೆಂದ್ರೆ ಒಂದು ದೊಡ್ಡ ಪಟ್ಟಿ ಇದು. ಸೊ ನಾನು ಕಂಪ್ಲೀಟ್ ಒಂದು ಲಿಸ್ಟ್ ಮಾಡಿ ಅವ್ರನ್ನ ನಾನು ಕಳಿಸ್ಕೊಡ್ತೀನಿ.
ದಯಮಾಡಿ ಇದನ್ನು ವಾಪಸ್ ತಗೊಳ್ಳಿ, ದಯಮಾಡಿ ಇದನ್ನು ವಾಪಸ್ ತಗೊಳ್ಳಿ.
ಓಕೆ. ಬಸಪ್ಪ ನೀಲಪ್ಪ ಶಿವಣ್ಣವರ್, ಬಸಪ್ಪ ನೀಲಪ್ಪ ಶಿವಣ್ಣವರ್, ಮಹೇಶ್ ತೆಂಗಿನಕಾಯಿ, ಗುರುರಾಜ್ ಶೆಟ್ಟಿ ಗಂಟಿ ಹೊಲೆ, ಜೆ ಶ್ರೀನಿವಾಸ್.
ನಾನು ಕಲಬೆರಕೆ ಎಣ್ಣೆ ಬಗ್ಗೆ ಗಮನ ಸೆಳೆದಿದ್ದೇನೆ. ಇವತ್ತು ಎಲ್ಲ ಕೊಬ್ಬರಿ ಎಣ್ಣೆ ಇರ್ಬೋದು, ಸೂರ್ಯಕಾಂತಿ ಎಣ್ಣೆ ಇರ್ಬೋದು, ಕಡಲೆಕಾಯಿ ಎಣ್ಣೆ ಇರ್ಬೋದು, ಎಲ್ಲವೂ ಕೂಡ ಮಿಕ್ಸ್ ಆಗ್ತಿದೆ.
ಇವತ್ತು ಡಿ ಟಿ ಪಿ ಮುಖಾಂತರ ಹಣವನ್ನ ನೇರವಾಗಿ ಹಾಕ್ತಾ ಇದ್ರ.
ಯಾಕೆಂತಂದ್ರೆ ಒಂದು ಶೇಂಗಾ ಬೀಜ ನೂರು ಕೆಜಿ ತೆಗೆದ್ರೆ ಅದು ಹನ್ನೆರಡು ಸಾವಿರ ರೂಪಾಯಿ ಇರ್ಬೋದು ರೇಟು, ಒಂದು ಸಾವಿರ ರೂಪಾಯಿ ಖರ್ಚಾಗುತ್ತೆ.
ಇದನ್ನ ಮಾನಿಟರ್ ಮಾಡಕ್ಕೆ ಯಾಕೆ ಬೇಕು ಸಮಿತಿ?
ಅದು ಮಾರ್ಕೆಟ್ ಬೆಲೆ ಇವತ್ತು ಮುನ್ನೂರು ರೂಪಾಯಿ ಮುನ್ನೂರ ಐವತ್ತು ರೂಪಾಯಿ ರೈತರಿಗೆ ಬೀಳುತ್ತೆ. ಆದ್ರೆ ಇವತ್ತು ಬರೀ ನೂರ ನಲವತ್ತು ರೂಪಾಯಿಗೆ ಮಾರ್ಕೆಟ್ ಅಲ್ಲಿ ಸನ್ಫ್ಲವರ್, ಗೋಲ್ಡ್ ವಿನ್ನರ್, ಸನ್ ರಿಚ್ ಎಲ್ಲ ಮಾರ್ತಾ ಇದ್ದಾರೆ ಮಾನ್ಯ ಅಧ್ಯಕ್ಷರೇ. ಇದರಿಂದ ಕಲಬೆರಕೆ ಆಗ್ತಿದೆ, ಮನುಷ್ಯರಿಗೆ ಆರೋಗ್ಯಕ್ಕೆ ಹಾನಿ- ಹಾನಿಕರ ಆಗ್ತದೆ. ಇದರಲ್ಲಿ ಏನು ಏನ್ ಹೇಳಿದ್ದಾರೆ ಇದರಲ್ಲಿ ಇಂಡಿಯನ್ ಸ್ಟ್ಯಾಂಡರ್ಡ್ ಆಫ್ ಇದ್ರ ಬಗ್ಗೆನೂ ಕೂಡ
ಬಚ್ಚಾ ಬಚ್ಚಾ ಬೋಲ್ತಾ ಹೈ ಕಾಂಗ್ರೆಸ್ ಚೋರೆ. ಹೇಳು ಹೋಗಪ್ಪ.
ಶ್ರೀನಿವಾಸ್, ಈಗ ಉತ್ತರ ಬರ್ಲಿಲ್ಲ, ನಾಳೆ ಇದನ್ನು ಉತ್ತರ ಕೊಡಿಸ್ತೇನೆ.
ಸರ್.
ಹಾ,
ಇವತ್ತು ಉತ್ತರ ಬರ್ಲಿಲ್ಲ, ನಾಳೆ ಉತ್ತರ ಕೊಡಿಸ್ತೇನೆ.
ಈಗ
ಈಗ ಅರ್ಧ ಗಂಟೆ ಕಾಲ ಕೆಲವು ಚರ್ಚೆ.
ಸನ್ಮಾನ್ಯ
ಡಾಕ್ಟರ್ ಚಂದ್ರಲಮಣಿ ಕೊಲೆಬಾವಿ ಮಂಜೂರಾತಿ ಕುರಿತಂತೆ ದಿನಾಂಕ ಐದು ಮೂರು ಇಪ್ಪತ್ತು ಇಪ್ಪತ್ತೈದರಂದು ಎರಡನೇ ಪಟ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡಕ್ಕೆ ಒದಗಿಸುವ ಉತ್ತರಕ್ಕೆ ಸಂಬಂಧಿಸಿದ ಅರ್ಧ ಗಂಟೆ ಕಾಲ ಚರ್ಚೆ. ಚಂದ್ರಮಾನಿ ಅವರೇ, ಬೇಡ, ಚರ್ಚೆ ಬೇಡ.
ಸ
ಏನ್ ಮಾಡ್ಲಿ,
ಅಧ್ಯಕ್ಷರೇ, ನಾಲ್ಕು ತಿಂಗಳಿಂದ ಗೃಹಲಕ್ಷ್ಮಿ ದುಡ್ಡು ಹಾಕಿಲ್ಲ, ಗೃಹಲಕ್ಷ್ಮಿ ದುಡ್ಡು ಹಾಕಿಲ್ಲ.
ಚರ್ಚೆ ಕೊಡುವಾಗ ಚರ್ಚೆ ತಗೊಳ್ಳೋದಿಲ್ಲ.
K S R T C ಅಲ್ಲಿ ಅವ್ರಿಗೆ ಬರ್ಬೇಕಾದ ಭತ್ಯೆಗಳು ಕೊಡ್ತಾ ಇಲ್ಲ.
ಕರಾವಳಿ ಬಗ್ಗೆ ಚರ್ಚೆ ಸುನಿಲ್ ಕುಮಾರ್ ಬೇಡ. ಕರಾವಳಿ ಯಶ್ಪಾಲ್, ಕರಾವಳಿ ಬಗ್ಗೆ ಚರ್ಚೆ ಬೇಡ.
Z P T P election ಕಾಯ್ತಾ ಇದ್ದೀರಾ ತಾವು?
ಬೆಳಗ್ಗೆ ಸೇರ್ಬಿಟ್ಟು ತೀರ್ಮಾನ ಮಾಡೋಣ.
ಈಗ ಸದನವನ್ನು ನಾಳೆ ಬೆಳಿಗ್ಗೆ ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಮುಂದೂಡಲಾಗಿದೆ. ಅಧ್ಯಕ್ಷರೇ, ನನ್ನ.